ನಮ್ಮ ಮಾಮನ ಮನೆಗೆ ಬಂದಿದ್ದೀವಿ. ನನ್ನ ಮಾಮನ ಮಗನ ಮಗಳ ಬರ್ತಡೇಗೆ ಬಂದಿದ್ದೀವಿ. ಕೇಕ್ ತಿಂತಾ ಇದ್ದೀನಿ. ಮತ್ತು ವೀಡಿಯೋಗೆಲ್ಲ ಯಾರೂ ಅಷ್ಟೊಂದು ಬರ್ತಾ ಇಲ್ಲ. ಎಲ್ಲರಿಗೂ ಸ್ವಲ್ಪ ಶೈ ಅಲ್ವಾ, ಹೊಸದು, ಅದಕ್ಕೆ. ಇವಾಗ ಬಂದ್ವಿ. ಮೊದಲನೇ ಟ್ರಿಪ್ಪು ಕೇಕ್ ಕಟಿಂಗ್ ಎಲ್ಲ ಆಯಿತು. ಈಗ ಎರಡನೇ ಟ್ರಿಪ್ ಏನೇ ದ್ರಾಕು?
ಇಲ್ಲ ಕಣೆ, ಎರಡನೇದು ಮುಗೀತು, ಇವಾಗ ಮೂರನೇದಕ್ಕೆ ಬಂದಿದ್ಯಾ ನೀನು?
ಮೂರನೇ. ನೋಡಿ ಎಷ್ಟು ಲೇಟಾಗಿ ಬಂದಿದ್ದೀನಿ. ಇವರು ನಮ್ಮ ಅಕ್ಕ.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to ManasaBabu vlog. ಇವತ್ತು ಒಂದು ಬರ್ತಡೇಗೆ ಹೋಗಿದ್ವಿ. ಯಾರ್ದು ಅಂತ ಹೇಳಿದ್ರೆ ನಮ್ಮ ಮಾಮ ಅವರ ಮಗನ ಮಗಳ ಬರ್ತಡೇಗೆ ಹೋಗಿದ್ವಿ. 1 ಇಯರ್ ಪಾಪು ಬರ್ತಡೇ. ಆವಾಗಲೇ ನೋಡಿದ್ರಲ್ಲ ಪಾಪು ಅವಳದು. ಮತ್ತು ಅಲ್ಲಿ ಕೂತಿದ್ದಾರಲ್ಲ ಇವರು ನಮ್ಮ ಮಾಮ, ಮತ್ತು ಅವರು ನಮ್ಮ ಮಾಮಿ, ಇವರು ಅವರಿಬ್ಬರು ಮಕ್ಕಳು. ಎಲ್ಲರೂ ವಿಡಿಯೋ ಮಾಡಬೇಡ ಅಂತ ಅವ್ರಿಗೆ ಸ್ವಲ್ಪ ಶೈ ಆಗ್ತಿತ್ತು, ಅದಕ್ಕೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಮತ್ತು ಊಟಕ್ಕೆಲ್ಲ ಚೆನ್ನಾಗಿ ಅರೇಂಜ್ ಮಾಡಿದರು. ಮನೆ ಮುಂದೆ ಸ್ವಲ್ಪ ಮತ್ತು ಹೊರಗಡೆ ಸ್ವಲ್ಪ ಮಾಡಿದರು. ಅದನ್ನೆಲ್ಲ ನಮ್ಮ ಮಾಮ ತೋರಿಸ್ತಿದ್ದಾರೆ. ನನಗೆ ಕರ್ಕೊಂಡೋಗಿ ಎಲ್ಲ ಅಡುಗೆ ಎಲ್ಲ ಹೇಗಿದೆ ತೋರಿಸು ಬಾ ಅಂತ. ನಾವು ಹೋಗಿದ್ದು ಸ್ವಲ್ಪ ಲೇಟೇ ಆಯಿತು. ನಾವು ಹೋಗುವಷ್ಟರಲ್ಲಿ ಅವ್ರದ್ದು 2-3 ಟ್ರಿಪ್ಪು ಕೇಕ್ ಕಟ್ಟಿಂಗ್ ಎಲ್ಲ ಆಗೋಗಿತ್ತು. ಇವಳೇ ನೋಡಿ ಬರ್ತಡೇ ಗರ್ಲು. ಅವಳಿಗೆಲ್ಲ ಎತ್ತಿ ಎತ್ತಿ ಸಾಕು ಮಾಡಿಬಿಟ್ಟಿದ್ದಾರೆ. ಮತ್ತು ಯಾರ ಹತ್ರನೂ ಅಷ್ಟು ಬರ್ತಾ ಇರಲಿಲ್ಲ. ಅದು ಅವ್ರ ಅಜ್ಜಿ, ಮತ್ತು ಆ ಕಡೆ ನಿಂತಿರೋರು ಅವ್ರ ಅಮ್ಮ ಸೌಂದರ್ಯ ಅಂಥೇಳಿ. ಅಡುಗೆ ಅಂತೂ ವೆರೈಟಿ ವೆರೈಟಿ ಅಡುಗೆ ಮಾಡಿಸಿದ್ರು. ಬೇಬಿ ಕಾರ್ನ್ ಕಬಾಬು, ಅಕ್ಕಿ ರೊಟ್ಟಿ, ಬದನೆಕಾಯಿ ಎಣ್ಗಾಯಿ, ಒಬ್ಬಟ್ಟು, ಗೀ ರೈಸು, ಪ್ಲೇನ್ ರೈಸು ಮತ್ತು ಪಲ್ಯಗಳು, ತುಂಬ ಥರ ವೆರೈಟೀಸ್ ಮಾಡಿಸಿದ್ರು. ನನಗಂತೂ ಅಡುಗೆಗಳೆಲ್ಲ ತುಂಬ ಇಷ್ಟ ಆಯಿತು. ನಾವು ಮತ್ತು ನಮ್ಮ ಮಾಮನ ಮಕ್ಕಳು ಎಲ್ಲ ಒಂದು ಕಡೆ ಸೇರಿಕೊಂಡ್ರೆ ಫುಲ್ ಕಾಮಿಡಿ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡಿರ್ತೀವಿ. ನಮ್ಮ ಮಾಮನೂ ಹಾಗೆ, ಮಾಮಿಯವರೆಲ್ಲನೂ ಹಾಗೆ ತುಂಬ ಸ್ವೀಟ್ ಸ್ವೀಟಾಗಿ ಮಾತಾಡಿಸ್ತಿರ್ತಾರೆ. ಮತ್ತು ಇವರು ಏನೆಲ್ಲ ಫಂಕ್ಷನ್ ಮಾಡಿದ್ರು ಕರಿತಾ ಇರ್ತಾರೆ. ಬಟ್ ಇಲ್ಲಿಂದ ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ಜಾಸ್ತಿ ಹೋಗಲ್ಲ.
ನಮ್ಮ ಮಾಮನೇ ಎಲ್ಲ ಕೆಲಸ ಮಾಡ್ತಾವ್ರೆ.
ಮಾಮನೇ ಎಲ್ಲ ಕೆಲಸ ಮಾಡ್ತಾವ್ರೆ, ಬಾಳೆ
ಮಾಡ್ತಾವ್ರೆ, ಕೊಡ್ತಾವ್ರೆ.
ನೀವು ಏನು ಫಂಕ್ಷನ್ ಮಾಡಿದ್ರು ಬರೋದೇ ಇಲ್ಲ ಅಂತ ಅವ್ರು ಬೇಜಾರು ಮಾಡ್ಕೋತಿರ್ತಾರೆ. ಇವಳು ಅಕ್ಕನ ಮಗಳು, ಮತ್ತು ಆ ಕಡೆ ಕೂತಿರೋಳು ನಮ್ಮ ಮಾಮನ ಮಗಳು. ನಮ್ಮ ಮಾಮ ಬಂದಿದ್ದರು. ನಾನು ಶೂಟ್ ಮಾಡೋ ಅಷ್ಟರಲ್ಲಿ ಅವ್ರು ಊಟ ಮಾಡಿಕೊಂಡು ಆ ಕಡೆ ಹೋಗಿದ್ರು.
ಅಣ್ಣ, ಹಾಯ್ ಮಾಡಿ. ಇವರು ನಮ್ಮ ಮಾಮ ಅವರ ಅಳಿಯ.
ಈಗ ಇಲ್ಲಿ ಹಾಯ್ ಮಾಡಿದ್ರಲ್ಲ ಅವರು ನಮ್ಮ ಮಾಮ ಅವರ ಅಳಿಯ. ನನಗೆ 4 ಜನ ಮಾಮ ಇದ್ದಾರೆ, ನಮ್ಮಮ್ಮ ಒಬ್ಬರು, 5 ಜನ ಇದ್ದಾರೆ. ನಮ್ಮ ಮಾಮಂದರು ಕರಿತಾ ಇರ್ತಾರೆ, ಊರಲ್ಲಿ ಏನು ಹಬ್ಬ ಮತ್ತು ಫಂಕ್ಷನ್ ಎಲ್ಲ ಮಾಡಿದ್ರು ಬನ್ನಿ ಬನ್ನಿ ಅಂತ ಕರಿತಿರ್ತಾರೆ. ನಮಗೆ ಇಲ್ಲಿಂದ ಹೋಗೋಕ್ಕೆ ಆಗಲ್ಲ, ಯಾವುದಾದ್ರೂ ಒಂದೊಂದಕ್ಕೆ ಹೋಗ್ತೀವಿ. ಬಿಟ್ಟುಗೆ ಅಂತ ಒಂದು ಪ್ಲೇಟಲ್ಲಿ ಊಟ ಹಾಕ್ಕೊಂಡು ಬಂದಿದೆ ತಿನ್ಸೋಣ ಅಂತ. ಅವನಿಗೆ ಖುಷೀಲಿ ಅವನು ಊಟನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಮತ್ತು ನಮ್ಮ ಮಾಮನ ಮಗಳು ಇದ್ದಾಳೆ ಒಬ್ಬಳು, ಕೃತಿಕಾ ಅಂಥೇಳಿ, ಅವಳ ಜೊತೆನೇ ಆಟ ಆಡಿಕೊಂಡು ಮತ್ತು ಅವಳ ಜೊತೆನೇ ಊಟ ಮಾಡ್ತೀನಿ ಅಂತ ಕೂತಿದ್ದ. ಪಿಂಕ್ ಶರ್ಟ್ ಹಾಕ್ಕೊಂಡು ನಿಂತಿದ್ರಲ್ಲ ಅವರೇ ಮಾಮನ ಮಗ. ಅವ್ರ ಮಗಳ ಬರ್ತಡೆಗೆ ಹೋಗಿದ್ದಿದ್ದು ನಾವು. ಅವ್ರ 3 ಜನ ಮಕ್ಕಳು, ಇಬ್ಬರು ಆಗಲೇ ತೋರಿಸಿದ್ನಲ್ಲ ಅವರಿಬ್ಬರು ಮತ್ತು ಇವರೊಬ್ಬರು. ಈಗ ನಾವು ಊಟ ಮಾಡೋಣ ಅಂತ ಕೂತಿದ್ದೀವಿ. ಇನ್ನು ಯಾವುದಾದ್ರೂ ಫಂಕ್ಷನ್ ಇದ್ದರೆ ನಾನು 4 ಜನ ಮಾಮಂದ್ರಿಗೂ ತೋರಿಸ್ತೀನಿ. ಅದು ಇದು ಕಾಮಿಡಿ ಮಾಡಿಕೊಂಡು ಇಬ್ಬರು ಮಾತಾಡಿಕೊಂಡು ನಾನು ಮತ್ತು ನಮ್ಮ ಮಾಮನ ಮಗಳು ಊಟ ಮಾಡ್ತಾಯಿದ್ದೀವಿ. ಮತ್ತು ಇವರೇ ಇಲ್ಲಿ ಮುಂದೆ ಕೂತಿದ್ದಾರಲ್ಲ, ಇವ್ರು ನಮ್ಮ ಮಾಮ, ಇವರು ಮಾಮಿ. ಅವ್ರ ಮಗನ ಮಗಳ ಬರ್ತಡೇಗೆ ಹೋಗಿದ್ದಿದ್ದು. ಬರ್ತಡೇ ಮತ್ತು ನಾಮಕರಣ ಎರಡು ಒಂದೇ ಸಲ ಮಾಡಿದರು. ತುಂಬ ಸಲ ಕರಿತಿರ್ತಿದ್ರು, ಪಾಪ ಬೇಜಾರು ಮಾಡ್ಕೋತಿದ್ರು ಬರೋದೇ ಇಲ್ಲ ಅಂತ. ಅದಕ್ಕೆ ಈ ಸಲ ಮಿಸ್ ಮಾಡಲೇಬಾರ್ದು, ಹೋಗಬೇಕು ಅಂತ ಹೋಗಿ ಬಂದ್ವಿ.
ಬಿಟ್ಟು ನೀರ್ ಚಲ್ಬೇಡ,
ಬಿಟ್ಟು ನೋಡಿ ಅಜ್ಜನ ಜೊತೆ ಕೂತ್ಕೊಂಡು ಊಟ ಮಾಡ್ತೀನಿ ಅಂತ.
ಎದ್ರಾಕು ಇಲ್ಲಿ ನೋಡಿ,
ನೀರ್ ಚಲ್ಬೇಡ.
ಅಜ್ಜಿಗೆ ಊಟ ಮಾಡಿಸ್ತಾವಳೆ.
ಅಜ್ಜಿಗೆ ಊಟ ಮಾಡಿಸ್ತಾವಳೆ ಅಂತ ಅಂದರೆ ಅದು ರೋಡಲ್ಲಿ ಹೋಗ್ತಿದ್ರು ಒಬ್ಬರು ಅಜ್ಜಿ, ಅವ್ರಿಗೆ ಕರ್ದು ಕೂರಿಸಿ ಎಲೆ ಎಲ್ಲ ಕೊಟ್ಟು ಅಡುಗೆ ಬಡಿಸಿ ಅಂತ ಹೇಳಿ ಊಟ ಮಾಡಿಸ್ತಿದ್ಲು. ಅದಕ್ಕೆ ಅಂತ ಅವಳಿಗೆ ರೇಗಿಸ್ತಿದ್ದೀನಿ, ಅಜ್ಜಿಗೆ ಊಟ ಮಾಡಿಸ್ತಿದ್ದಾಳೆ ಅಂತ. ನಾವು ಸೇರಿಕೊಂಡ್ರೆ ಹಾಗೆ ಅದು ಇದು ಕಾಮಿಡಿ ಮಾಡ್ತಾನೇ ಇರ್ತೀವಿ. ಮತ್ತು ಇವರೆಲ್ಲ ಭಟ್ರ ಅಣ್ಣಗಳೆಲ್ಲ ಊಟ ಮಾಡ್ತಿದ್ದಾರೆ. ಲಾಸ್ಟಲ್ಲಿ ನಮ್ಮದೆಲ್ಲ ಊಟ ಆಯಿತು.
ಅಮ್ಮ ಊಟ ಎಲ್ಲ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು, ಸೂಪರ್, ಎಮ್ಮಿ
ಸೂಪರ್ ಇತ್ತು ಅಲ್ವಾ? ಚೆನ್ನಾಗಿತ್ತು.
ಎಮ್ಮಿ.
ಡೆಕೋರೇಷನ್ ಎಲ್ಲ ನೋಡಿ ಹೇಗೆ ಮಾಡಿಸಿದ್ರು. ನಾಮಕರಣ ಮತ್ತು ಡೆಕೋರೇಷನ್ನು ಎರಡೂ ಒಂದೇ ಸಲ ಮಾಡಿಸಿದ್ದಾರೆ. ಅದಕ್ಕೆ ತೊಟ್ಲು ಮತ್ತು ಡೆಕೋರೇಷನ್ ಎರಡೂ ಒಂದೇ ಸಲ ಹಾಕ್ಸಿದ್ದಾರೆ.
ಮತ್ತು ಇವರೊಬ್ರು ನನ್ನ ಮಾಮ, ಈ ಕಡೆ ಲಾಸ್ಟಲ್ಲಿ ಕೂತಿರೋರು. ಮತ್ತು ಇನ್ನೊಬ್ಬರು ಬಂದಿದ್ದರು, ಊಟ ಮಾಡಿಕೊಂಡು ಬೇಗ ಹೋಗಬೇಕು ಅಂತ ಹೊರಟೋಗಿದ್ದಾರೆ, ಶೂಟ್ ಮಾಡೋಕ್ಕೆ ಆಗಿಲ್ಲ. ಮತ್ತು ಇನ್ನೊಬ್ಬರು ಏನೋ ಕೆಲಸ ಇದೆ ಅಂತ ಬಂದಿರಲಿಲ್ಲ. ಇವಳ ಜೊತೆ ಒಂದೇ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಅಂದ್ರೂ ಬರ್ತಾ ಇರಲಿಲ್ಲ. ಹೊಸ ಮುಖ ಅಲ್ವಾ, ಮಕ್ಕಳು ಬೇಗ ಯಾರ ಹತ್ರನೂ ಬರಲ್ಲ, ಸ್ವಲ್ಪ ಹೊತ್ತು ಆದಮೇಲೆ ಬರ್ತಾರೆ. ಅದಕ್ಕೆ ಯಾರ ಹತ್ರನೂ ಅಷ್ಟು ಬರ್ತಾ ಇರಲಿಲ್ಲ. ಮತ್ತು ಜನಗಳೆಲ್ಲ ತುಂಬ ಎತ್ತಿ ಎತ್ತಿ ಸಾಕು ಮಾಡಿಬಿಟ್ಟಿರ್ತಾರೆ ಅವರಿಗೆ ಫೋಟೋ ಫೋಟೋ ಅಂಥೇಳಿ. ಮತ್ತು ಬಿಟ್ಟು ನೋಡಿ ತೊಟ್ಲಲ್ಲಿ ಕೂತ್ಕೋತೀನಿ ಅಂತ ಹೋಗಿ ಕೂತಿದ್ದಾನೆ, ಅವನಿಗಿಷ್ಟ ನನಗೆ ಕೂತ್ಕೋತೀನಿ ಅಂತ ಅದಕ್ಕೆ ಕೂರಿಸಿದ್ದಾರೆ.
ಮತ್ತು ಪಾಪು ಹೆಸರು ಲಿಟ್ಸಾ ಅಂತ, ತುಂಬ ಚೆನ್ನಾಗಿದೆ ಅಲ್ವಾ ಹೆಸರು. ಮತ್ತು ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಅದಾದಮೇಲೆ ಹಿಂದೆನೇ ಇನ್ನು ಒಂದು ಮಾಮ ಆವಾಗಲೇ ತೋರಿಸಿದ್ನಲ್ಲ, ಅವ್ರ ಮನೆ ಇದೆ, ಅಲ್ಲಿ ಬಂದ್ವಿ.
ಚಳಿ ಇಲ್ವಾ? ಮಮ್ಮಿ ಟೀ ಮಾಡ್ಕೊಡ್ತಿದ್ದಾರೆ.
ನಮ್ಮ ಮಾಮಿ ಟೀ ಕಾಫಿ ಎಲ್ಲ ಮಾಡಿಕೊಟ್ರು, ಕುಡ್ಕೊಂಡು ಬಂದ್ವಿ. ಅವ್ರಿಗೆ ತುಂಬ ಶೈ ಆಗ್ತಿತ್ತು, ಅದಕ್ಕೆ ಅವ್ರು ವೀಡಿಯೋಗೆಲ್ಲ ಬರಲ್ಲ ಅಂತ ಹೇಳಿದ್ರು. ನೈಟ್ ಒಂದ್ಸಲಿ ಕೇಕ್ ಕಟ್ ಮಾಡಿ ಊಟ ಮಾಡಿಕೊಂಡು ಕೇಕ್ ತಿಂದ್ಕೊಂಡು ಮನೆಗೆ ಬಂದ್ವಿ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ.